ಅನೇಕ ವಿಚಾರಗಳನ್ನು ಮಾತಾಡಿದರು. ಈ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ ನಂತರ ನಾನು ಅಧ್ಯಕ್ಷ ಪಟ್ಟದ ಕಿರೀಟವನ್ನು ಹೊರಲಿಲ್ಲ. ಬದಲಿಗೆ ನಾನೊಬ್ಬ ಸಾಹಿತ್ಯ ಸೇವಕ ಮತ್ತು ಸಾಹಿತಿಗಳ ಸೇವಕ ಅಂತ ಹೇಳುವಂಥ ನೆಲೆಗಟ್ಟಿನಲ್ಲಿ ತಳಮಟ್ಟದಲ್ಲಿ ಸೇವೆಯನ್ನು ಮಾಡಲಿಕ್ಕೆ ನಾನು ಬಂದಿದ್ದೇನೆ. ಹಿರಿಯ ಸಾಹಿತಿಗಳ ಮಾರ್ಗದರ್ಶನ ಜೊತೆಗೆ ಹಿರಿಯರನ್ನು ಜೊತೆಗೂಡಿಸಿ ಅವರ ಒಂದು ಕ್ಷಮತೆಯನ್ನು, ಉತ್ಸಾಹವನ್ನು ಸೇರಿಸಿಕೊಂಡು ಜೊತೆ ಜೊತೆಯಾಗಿ ನಾವು ಸಾಗ್ತಾ ಇದ್ದೇವೆ. ಈ ಪಯಣ ಇಂದಿಗೆ 3 ವರ್ಷ ಸಂಪೂರ್ಣಗೊಂಡಿದೆ. ಇನ್ನೂ 2 ವರ್ಷದ ಅವಧಿ ಇದೆ ಸೇವೆ ಮಾಡಲಿಕ್ಕೆ. ಈ ಸೇವಾ ಅವಧಿಯಲ್ಲಿ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೇವೆ. ಕೇವಲ ಈ ಯಶಸ್ಸಿಗೆ ನಾನು ಮಾತ್ರ ಪಾತ್ರನಲ್ಲ. ಯಾಕೆಂತ ಹೇಳಿದರೆ ನನ್ನ ಹಿಂದೆ ಹಗಲಿರುಳು ಶ್ರಮಿಸುವಂಥ ಒಂದು ತಂಡವೇ ಇದೆ. ಕಳೆದ 3 ವರ್ಷಗಳಲ್ಲಿ ಹಲವಾರು 100ಕ್ಕೂ ಅಧಿಕ ಸಾಹಿತ್ಯ ಸೇವಕರು ನನ್ನ ಜೊತೆ ಸೇರಿದ್ದಾರೆ. ಇವತ್ತು ನಾನು ವೇದಿಕೆಯಲ್ಲಿ ಕೂತಿದ್ರೆ ಅದು ತೋರಿಕೆಗೆ ಅಥವಾ ನೆಪ ಮಾತ್ರಕ್ಕೆ ಮಾತ್ರ. ಆದರೆ ನಾರಾಯಣ ಕುಮಾರ್ ಅವರು ಇರ್ಬೋದು, ಇಲ್ಲೇ ಆಶಾಮಯ್ಯ ಅವರು, ಗಿರೀಶ್ ಅವರಿದ್ದಾರೆ, ಅಪೂರ್ವ ಕಾರಂತ್ ಅವರಿದ್ದಾರೆ, ಹರ್ಷಿತಾ ಅವರಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಇವರಲ್ಲದೆ ಇಲ್ಲಿ ಹಿಂದೆ ಇಬ್ಬರಿದ್ದಾರೆ. ಶ್ರೀಮತಿ ದಯವಿಟ್ಟು ಒಮ್ಮೆ ವೇದಿಕೆಗೆ ಬರಬೇಕಾಗಿ ನಾನು ವಿನಂತಿಸ್ತಾ ಇದ್ದೇನೆ ಎಲ್ಲರನ್ನು. ಶ್ರೀಮತಿ ಸುನೀತಾ ಶ್ರೀರಾಮ್ ಅವರಿದ್ದಾರೆ, ಪೂರ್ಣಿಮಾ ಪೆರ್ಲಪಾಡಿ ಅವರಿದ್ದಾರೆ. ಇವರೆಲ್ಲರೂ ದಯವಿಟ್ಟು ಅವರವರ ಬೇರೆ ಬೇರೆ ಕ್ಷೇತ್ರದಲ್ಲಿ, ನಾರಾಯಣ ಕುಮಾರ್ ಅವರು ಬೇರೆ ಬೇರೆ ಕ್ಷೇತ್ರದಲ್ಲಿ ಅವರು ಸೇವೆಯನ್ನು ಮಾಡ್ತಾ ಇರುವವರು, ಉದ್ಯೋಗದಲ್ಲಿರುವವರು, ಅಧ್ಯಾಪಕರಾಗಿರುವವರು, ಗೃಹಿಣಿಯರಾಗಿರುವವರು, ಕೃಷಿಕರಾಗಿರುವವರು, ಇವರೆಲ್ಲರ ಒಂದು ಪರಿಶ್ರಮದಿಂದಾಗಿ ಈ ಕಾರ್ಯಕ್ರಮ ಯಶಸ್ಸಿನತ್ರ ಸಾಗ್ತಾ ಇದೆ. ಮಾತ್ರವಲ್ಲದೆ ಹಿರಿಯ ಸಾಹಿತಿಗಳಾಗಿರುವಂಥ ಶ್ರೀಯುತ ನಾರಾಯಣ ರೈ ಕುಕ್ಕುವಳ್ಳಿ ಅವರಿದ್ದಾರೆ. ನಮ್ಮ ಗ್ರಾಮ ಸಾಹಿತ್ಯ ಸಂಭ್ರಮ ಮಾತ್ರ ಅಲ್ಲ, ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ನಮ್ಮ ಬೆನ್ನೆಲುಬಾಗಿ ನಮಗೆ ಮಾರ್ಗದರ್ಶನ ನೀಡುವವರು ಶ್ರೀಯುತ ನಾರಾಯಣ ರೈ ಕುಕ್ಕುವಳ್ಳಿ ಅವರು. ಇವರೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ ಅಂತ ಹೇಳಿ ನಾನು ಬಹಳ ಸಂತೋಷದಿಂದ, ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಸಾಹಿತ್ಯ ಈಗಾಗಲೇ ನಾರಾಯಣ ಕುಮಾರ್ ಅವರು ಹೇಳಿದರು. ಈ ಸಾಹಿತ್ಯ ಸಂಭ್ರಮ ಕಾರ್ಯಕ್ರಮದಲ್ಲಿ ನಾವು ನೂರಾರು ಜನ, ಸಾವಿರಾರು ಜನರನ್ನು ಸಂಖ್ಯೆಯಲ್ಲಿ ಮಾತ್ರ ಸೀಮಿತವಾಗಿ ನಿಲ್ಲಿಸಿ ಖಂಡಿತವಾಗಿ ಸೇರಿಸುವುದಿಲ್ಲ. ಪ್ರತಿ ಗ್ರಾಮದಲ್ಲಿರುವಂತಹ ಶಿಕ್ಷಣ ಇಲಾಖೆ ಅಧೀನದಲ್ಲಿ ಬರುವಂತಹ, ಕ್ಲಸ್ಟರ್ನ ಅಡಿಯಲ್ಲಿ ಬರುವಂತಹ ಆ ಶಾಲೆಗಳನ್ನು ಗುರುತಿಸಿ CRP ಅವರ ಮಾರ್ಗದರ್ಶನದ ಮೂಲಕ ಆಯಾ ಶಾಲೆಯ ಅಧ್ಯಾಪಕರಿಗೆ ಮಾಹಿತಿಯನ್ನು ನೀಡ್ತೇವೆ. ಆ ಶಾಲೆಯ ಅಧ್ಯಾಪಕರು ನಮಗೆ ಉತ್ತಮವಾದಂತಹ ಸ್ಪಂದನೆಯನ್ನು ನೀಡಿ ಆ ಶಾಲೆಯಲ್ಲಿ ಯಾರಿಗೆ ಸಾಹಿತ್ಯದಲ್ಲಿ ಆಸಕ್ತಿ ಇದೆಯೋ ಅವರನ್ನು ಮಾತ್ರ ಬರ ಹೇಳ್ತೇವೆ. ಯಾರಿಗೆ ಸಾಹಿತ್ಯದಲ್ಲಿ ಆಸಕ್ತಿ ಇಲ್ಲವೋ ಅವರಿಗೆ ಸಾಹಿತ್ಯದಲ್ಲಿ ಆಸಕ್ತಿ ಮೂಡಿಸುವ ನಿಟ್ಟಿನಲ್ಲಿ ಕವಿಗೋಷ್ಠಿ, ಕಥಾಗೋಷ್ಠಿಯ ಜೊತೆಗೆ ನನ್ನ ಆಪ್ತ ಮಿತ್ರ, ನನ್ನ ನೆಚ್ಚಿನ ಶಿಕ್ಷಕ ಮತ್ತೆ ಪ್ರವಾಸ ಕಥನ, ಈ ಮೂರು ಹೊಸ ವಿಚಾರಧಾರೆಯನ್ನು ಇಲ್ಲಿ ನಾವು ಅಳವಡಿಸಿದ್ದೇವೆ. ಈ ಸಾಹಿತ್ಯ ಸಂಭ್ರಮ, ಗ್ರಾಮ ಸಾಹಿತ್ಯ ಸಂಭ್ರಮ ಅಂತ ಹೇಳಿದರೆ ಕೇವಲ ಸಾಹಿತ್ಯ ಓದುವ ಅಭಿರುಚಿ ಮಾತ್ರ ಅಲ್ಲ, ಒಂದು ಪ್ರಯೋಗಶಾಲೆಯನ್ನು ಕೂಡ ನಾವು ಮಾಡಿದ್ದೇವೆ. ಹೊಸತನವನ್ನು ತರುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗಿರುವಾಗ ಕವಿಗೋಷ್ಠಿ, ಕಥಾಗೋಷ್ಠಿಯ ಜೊತೆಗೆ ಈ ಮೂರು ಗೋಷ್ಠಿಗಳು ಬಹಳ ಪರಿಣಾಮಕಾರಿಯಾಗಿ ಮೂಡಿ ಬರ್ತಾ ಇದೆ. ಇಂದಿಗೆ ಸುಮಾರು 32 ಗ್ರಾಮದ ವ್ಯಾಪ್ತಿಯಲ್ಲಿ ಇವತ್ತು 29 ಗ್ರಾಮವನ್ನು ನಾವು ಪೂರ್ಣಗೊಳಿಸಿದ್ದೇವೆ. 21ನೇ ಸರಣಿ ಕಾರ್ಯಕ್ರಮ. ಕೆಲವೊಂದು ಗ್ರಾಮದಲ್ಲಿ 2-3 ಗ್ರಾಮಗಳು ಕೂಡ ಬರ್ತದೆ ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ. ಅದಲ್ಲದೆ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲೇ ಪ್ರಪ್ರಥಮ ಅಂತ ಹೇಳ್ಬೋದು. ಎದೆತಟ್ಟಿ ಹೆಮ್ಮೆಯಿಂದ ನಾನು ಹೇಳ್ತೇನೆ, ಏನಂತ ಹೇಳಿದರೆ, ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ ಒಂದು ಹೊಸ ಪ್ರಯೋಗ ಅಂತ ಹೇಳಿದರೆ, ಕನ್ನಡದಲ್ಲೂ ಕೂಡ IAS ಬರಿಬಹುದು ಅಂತ ಹೇಳುವಂಥ ಒಂದು ಪರಿಕಲ್ಪನೆ ಅಥವಾ ಅವರಿಗೆ ಮಾಹಿತಿ ಕಾರ್ಯಾಗಾರ. ಈಗಾಗಲೇ ಇದು ನಮ್ಮ ಪುತ್ತೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ 25,000ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ನಾವು ಈ ಮಾಹಿತಿಯನ್ನು ಕೊಟ್ಟಿದ್ದೇವೆ ಅಂತ ಹೇಳುವಂಥ ಸಾರ್ಥಕ. ಒಂದಲ್ಲ ಎರಡಲ್ಲ, 25. ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜ್ ಒಂದರಲ್ಲಿ 1254 ವಿದ್ಯಾರ್ಥಿಗಳಿಗೆ ಒಂದು ದಿವಸಕ್ಕೆ 5 ಅವಧಿಗಳ ಪ್ರಕಾರ 2 ದಿವಸ ಅವಧಿಯನ್ನು ಕೊಟ್ಟು ಅದನ್ನು ಪೂರ್ಣಗೊಳಿಸಿದ್ದಾರೆ. ಏಕಕಾಲದಲ್ಲಿ 1254 ವಿದ್ಯಾರ್ಥಿಗಳಿಗೆಲ್ಲ. ಕೊಂಬೆಟ್ಟು ಶಾಲೆಯಲ್ಲಿ ಕೂಡ ಅದೇ ರೀತಿಯಲ್ಲಿ 750 ವಿದ್ಯಾರ್ಥಿಗಳಿಗೆ ಕೂಡ ಇದೇ ರೀತಿ ಬೆಳಗಿನಿಂದ ಸಂಜೆ ತನಕ ಈ ರೀತಿಯ ಬೇರೆ ಬೇರೆ ಅವಧಿಗಳನ್ನು ಮಾಡಿ ಪೂರೈಸಿದ್ದೇವೆ. ಅದನ್ನು ಕೂಡ ಈಗ ನಾವು ಸಾಹಿತ್ಯ ಸಂಭ್ರಮ ಕಾರ್ಯಕ್ರಮದಲ್ಲಿ ಅಳವಡಿಸಿದ್ದೇವೆ.